ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಹೋಬಳಿಯ ಸುರುಗುಳ್ಳಿ ಗ್ರಾಮದ ಗ್ರಾಮಸ್ಥರು ರೈತರು ರೈತ ಸೇನಾನಿಗಳು ರಸ್ತೆ ತಡೆದು ಪ್ರತಿಭಟನೆ ಮಾಡುತ್ತಿದ್ದರು. ಕಾರಣ ಸುಮಾರು 60ಕ್ಕೂ ಹೆಚ್ಚು ವರ್ಷಗಳಿಂದ ಗ್ರಾಮಸ್ಥರು ತಿರುಗಾಡುತ್ತಿದ್ದ ಮುಖ್ಯ ರಸ್ತೆಯನ್ನು 92ನೇ ಸರ್ವೆ ನಂಬರ್ ರೈತನೊಬ್ಬ ರಸ್ತೆಯನ್ನು ಬಿಡುತ್ತಿಲ್ಲ. ಹಾಗಾಗಿ ಸುಮಾರು 200 250ಕ್ಕೂ ಹೆಚ್ಚು ಎಕರೆ ಜಮೀನಿಗೆ ರಸ್ತೆ ಸಂಪರ್ಕ ಹೊಂದುವ ಮುಖ್ಯ ಬಂಡಿದಾರಿಯಾಗಿದ್ದು ಆ ರಸ್ತೆಯನ್ನು ಬಿಡದಿರುವ ಕಾರಣ ಗ್ರಾಮಸ್ಥರು ಹಲವಾರು ಬಾರಿ ನ್ಯಾಯ ಪಂಚಾಯಿತಿ ಮಾಡಿದ್ದರು ಮತ್ತು ರಸ್ತೆ ಬಿಡದಿರುವ ಕಾರಣ ರಸ್ತೆಯನ್ನು ಬಿಡಿಸಿಕೊಡುವಂತೆ ಹಲವಾರು ಬಾರಿ ತಾಲೂಕು ಆಡಳಿತಕ್ಕೆ ಮನವಿ ನೀಡಿದ್ದರು. ರೈತರ ಮನವಿಗೆ ಸ್ಪಂದಿಸದ ತಾಲೂಕು ಆಡಳಿತ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಸುತ್ತಲಿನ ರೈತರು ರೈತ ಸೇನಾನಿಗಳು ತಾಲೂಕು ಆಡಳಿತ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ರಸ್ತೆಯನ್ನು ಬಿಡದಿರುವ ರೈತನ ವಾಹನವನ್ನು ತಡೆದು ನೀವು ಮತ್ತೊಬ್ಬರ ಜಮೀನಿನ ರಸ್ತೆಯ ಮೇಲೆ ತಿರುಗಾಡುವ ಹಾಗೆ ಇಲ್ಲ, ನಿಮ್ಮ ಜಮೀನಿನಲ್ಲಷ್ಟೇ ತಿರುಗಾಡಬೇಕೆಂದು ರಸ್ತೆ ತಡೆದು ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ ಗ್ರಾಮಸ್ಥರು ರೈತರು ಹಾಗೂ ರೈತ ಸೇನಾನಿಗಳು.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಅನ್ನದಾತರಿಗೆ, ಅನ್ನದಾತರಿಗೆ, ರೈತ ಹೋರಾಟಕ್ಕೆ.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ನ್ಯಾಯ?
ಒಗ್ಗಟ್ಟಿರ್ಲಿ, ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬರಬೇಕಪ್ಪ ಬರಬೇಕಾ, ಬರಬೇಕಪ್ಪ ಬರಬೇಕು, ಅಯ್ಯಯ್ಯೋ ಅಯ್ಯಯ್ಯೋ.
ಎಲ್ಲರಿಗೂ ಇಲ್ಲಿ ಸೇರಿರುವಂಥ ರೈತ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ, ಸಂಘ ಪರಿವಾರಕ್ಕೆ ನಾನು ಗ್ರಾಮದ ಪರವಾಗಿ ಗ್ರಾಮಸ್ಥನಾಗಿ ನಮಸ್ಕಾರ. ಈ ಸಮಸ್ಯೆ ಏನು ಅಂದರೆ, ಇದು ಹೆಚ್ಚು ಕಮ್ಮಿ ನೂರಾರು ವರ್ಷದಿಂದ ಈ ಜಮೀನಲ್ಲಿ ಇವರು ಅಣ್ಣ ತಮ್ಮಂದಿರ ಜಮೀನು ಒಂದು 500-600 ಎಕರೆ ಜಮೀನು. ಅಡ್ಡ ಒಂದು ಚಂದ್ರಪ್ಪ ಅಂದ್ಬಿಟ್ಟು ಪ್ರಿನ್ಸಿಪಲ್ಲು ಅವರ ಜಮೀನಿನಲ್ಲಿ ಒಂದು ಬದ್ನಲ್ಲಿ ಬಂದು ಅವರು ಅವ್ರ ಜಮೀನಿಗೆ ಹೋಗ್ತಾಯಿದ್ರು. ಇದು ಆಲೇ 6 ತಿಂಗಳಲ್ಲಿ ನಮ್ಮ ಗ್ರಾಮದವ್ರ ಗಮನಕ್ಕೆ ಬಂತು. ಗ್ರಾಮದವ್ರು ಹೋಗಿ ಅವ್ರ ಹತ್ರ ನಾವು ಅವ್ರನ್ನ ಕರೆದು ಅವ್ರ ಫ್ಯಾಮಿಲಿ ಎಲ್ಲರೂ ಕನ್ವಿನ್ಸ್ ಮಾಡ್ದೋ, ನೋಡಿ ಅವತ್ತಿಂದವೇ ಈ ಜಮೀನಿನಲ್ಲಿ ತಿರುಗಾಡ್ತಾವ್ರೆ, ಅವರು ಬಿಟ್ಟವ್ರೆ, ನೀವು ಬಿಟ್ಟಿದ್ದೀರಿ, ಇದೆಲ್ಲ ಕಲ್ಸಾಡ್ಕೊಳ್ಳೋದು ಬೇಡ, ಹಿಂಗೆ ಈ ರೀತಿ ಮಾಡ್ಕೊಳ್ಳಿ, ಹೋಗಿ ಅನುಸರಿಸೋಣ ಅಂತ ಒಳ್ಳೆ ರೀತಿಲಿ ಹೇಳ್ದೋ. ಅವ್ರು ನಮಗೆ ಕೇಳಲಿಲ್ಲ. ಏನಾದರೂ ಕೇಳಿದ್ರೆ ನನ್ನ ಜಮೀನಿಗೆ ನಾನು ಏನು ಮಾಡ್ಕೋತೀನೋ, ನಾನು ತೆಂಗಿನ ಗಿಡ ತೋಟ ಮಾಡ್ಕೋತೀನಿ ಅಂತ ಎಲ್ಲನೂ JCB ತಗೊಂಬಂದು
ನನ್ನ ಜಮೀನ್ ಬಿಟ್ಟು ಬೇರೆಯವ್ರ ಜಮೀನಿಗೆ ನಾನು ಹಿಡಿಯೋದೇ ಇಲ್ಲ ಅಂತ ವಾದ ಮಾಡ್ತಾರೆ.
ಹಿಡಿಯೋದಿಲ್ಲ ಅಂತ ವಾದ ಮಾಡಿ, ಆ ಜಮೀನಲ್ಲಿ ಯಾರು ನನ್ನ ಜಮೀನಿಗೆ ಬರೋಕ್ಕೆ ನಾನು ಯಾವುದೇ ಜಮೀನಲ್ಲೂ ಹೋಗೋದೇ ಇಲ್ಲ ಅಂತ ವಾದ ಮಾಡಿ, ಗ್ರಾಮದವ್ರನ್ನ ತಿರಸ್ಕಾರ ಮಾಡಿ, ಅಧಿಕಾರಿಗಳನ್ನ ತಿರಸ್ಕಾರ ಮಾಡಿ ಅವ್ರ ಕೆಲಸನ ಅವ್ರು ಮಾಡ್ಕೋತಾವ್ರೆ. ಅವರು ಈ ಜಮೀನಲ್ಲಿ ತಿರುಗಾಡುವಂಥ ರೈತರು ಏನವರು ಅವರು ಮನಸ್ಸು ನೊಂದು 6 ತಿಂಗಳಿಂದ ಶ್ರಮಪಟ್ಟು ಈಗ ರೈತ ಸಂಘದ ಮುಖಾಂತರ ಅವ್ರ ಹತ್ರ ರಿಕ್ವೆಷನ್ ಕೊಟ್ಟು ಇವತ್ತು ಮೊನ್ನೆ ಶುಕ್ರವಾರ ರಿಕ್ವೆಷನ್ ಕೊಟ್ಟರು ರೈತರ ಸಂಘದ ಅಧ್ಯಕ್ಷರಿಗೆ. ಅವರು ಆ ಜಮೀನಿನವ್ರಿಗೆ ಏನು ಬಿಡೋದಿಲ್ಲ ಅಂತ ಹೇಳಿದರು. ಅವ್ರ ಹತ್ರ ಮಾತಾಡಿ, ದೂರವಾಣಿ ಮುಖಾಂತರ ಮಾತಾಡೋ ಹೊತ್ತಿಗೆ ಅವ್ರು ಸೋಮವಾರ ಬನ್ನಿ, ನಾವು ಮಾತಾಡಿ ಬಗೆಹರಿಸ್ಕೊಳ್ಳೋಣ ಅಂತ ಕರೆಸಿ ಗ್ರಾಮದವ್ರನ್ನ ಕರೆದ್ರು. ಗ್ರಾಮದವರು ಬಂದರು, ರೈತ ಸಂಘದವರು ಬಂದರು. ಇಲ್ಲಿ ಅವರಿಗೆ ತಿರಸ್ಕಾರ ಮಾಡಿ, ನಾನು ರಕ್ತ ಬೇಕಾದ್ರೆ ಕೊಟ್ಟನು ಜಮೀನು ಬಿಡೋದಿಲ್ಲ, ನಾನು ಯಾರ ಜಮೀನಿನ ಮೇಲೂ ಹೋಗೋದಿಲ್ಲ ಅಂತ ಅವರು ಚಂದ್ರಪ್ಪ ಮತ್ತು ಅವ್ರ ಮಕ್ಕಳು ಅವ್ರಿಗೆ ರೈತ ಸಂಘದವ್ರು ತಿರಸ್ಕಾರ ಮಾಡಿ ಈ ರೀತಿಯ ಭಾರಿ ಕನ್ವಿನ್ಸ್ ಮಾಡಿದ್ರು ರೈತ ಸಂಘದವರು ಮತ್ತು ಗ್ರಾಮದವರು. ಅವ್ರ ಮಾತು ಸತ್ಕಾರ ಸಿಕ್ಕಲಿಲ್ಲ, ತಿರಸ್ಕಾರ ಮಾಡಿ ಅವರು ನಾವು ಜಮೀನು ಬಿಡೋದಿಲ್ಲ ಅಂತ ಯಾವಾಗ ಅವರು ವಾಗ್ದಾನ ಹೇಳಿದ್ರು, ಅದನ್ನ ಹೇಳಿದ ಮೇಲೆ ಈ ಚಾನಲ್ಲು ಇರಿಗೇಷನ್ಗೆ ಸೇರಿದ್ದು ಏರಿ ಆ ಜಮೀನಲ್ಲಿ ನೀವು ಆ ಜಮೀನೊಳಗೆ ಹೋಗಬೇಡಿ ಅಂದ್ಬಿಟ್ಟು ರೈತರು ಮತ್ತು ರೈತರ ಸಂಘದವರು, ಆ ಜಮೀನಿಗೆ ಸಂಬಂಧಪಟ್ಟವರು, ಗ್ರಾಮಸ್ಥರು ಎಲ್ಲ ಸೇರಿ ಈ ದಿವಸ ಇಲ್ಲಿ ತಡೆ ಹಾಕೋರೆ.
ಗ್ರಾಮ ತಡೆ ಹಾಕಿವಿ.
ಇದು ಕಟ್ಟುಗಾರಿಕೆ ಅಲ್ಲ. ಅವರು ನಮಗೆ ಗ್ರಾಮದವರು ಬೇಡ, ನಮಗೆ ಯಾವ ಸಂಘದವರು ಬೇಡ, ಯಾರ ಸಾರ್ವಜನಿಕ ಜಮೀನಿನ ಮೇಲೂ ನಾವು ಹೋಗೋದೇ ಬೇಡ ಅಂತ ಅವ್ರು ತಿರಸ್ಕಾರ ಮಾಡೋರು. ಅದಕ್ಕೆ ಅಧಿಕಾರಿಗಳು ಬಂದು 500-600 ಎಕರೆ ಜಮೀನು ಸಾగు ಮಾಡ್ತಾರಲ್ಲ ಆ ರೈತರಿಗೆ ದಾರಿ ಬಿಡಿಸಿ ನ್ಯಾಯವ ದೊರಕಿಸ್ಕೊಡ್ಬೇಕು ಅಂತ ರೈತರು ನಮ್ಮ ಸಂಘದ ಮುಖಾಂತರ ಗ್ರಾಮದವರಾಗಿ ನಾವು ತಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ.
ಇಂದಲೂ ನಾವು ಹೋರಾಡ್ತಾ ಇದ್ದೀವಿ. ಹುಟ್ಗೋಡಿ ಅಣ್ಣ ತಮ್ಮದಿರು ಆದಿಯಿಂದಲೂ ತಲಾಂತರದಿಂದ ಇದ್ದ ದಾರಿ ಅವ್ರಿಗೂ ಗೊತ್ತು. ಈಗೇನು ಹೇಳ್ತಾರೆ ಅಂದರೆ ಓಲಿ ಮದ್ದಿ ಜಮೀನಲ್ಲಿ ಬೇಡಿ, ಅಂಚಲ್ಲಿ ಅನ್ಸರ್ ಬಿಟ್ಕೊಡಿ ಅಂದ್ರೆ ಅದಕ್ಕೂ ಹೋಗ್ತಾ ಇಲ್ಲ. ಮತ್ತು ನಾವು ಗ್ರಾಮದಲ್ಲಿ ಯಾರದೇ ಜಮೀನು ಮೇಲೂ ನಾವು ಯಾವಂದ್ರಲ್ಲೂ ಕಾಲಿಕ್ಕಲ್ಲಿ ಎಲ್ಲ ನಮಗೆ ತಡೆ ಒಡ್ಡಿ ಅಂತ ಆಟ ಮಾಡ್ತಾವ್ರೆ. ಈಗ ಗ್ರಾಮ ಅವರು ಎಂಟ್ರಾಗಬೇಕಾದ್ರೆ ಗ್ರಾಮಕ್ಕೆ ಬಂದರೆ ಅದು ಗೌರ್ಮೆಂಟ್ ಲ್ಯಾಂಡ್ ಆಗಿದ್ರು ಅದು ಪಕ್ಕದಲ್ಲಿದ್ರೆ ನನ್ನ ಅನುಭವದಲ್ಲೇ ಇರ್ತದೆ, ನಾನು ಅಡ್ಡ ಹಾಕ್ಬೋದು. ಹಂಗೆ ಅಡ್ಡ ಹಾಕೊಂಡು ಹೋದ್ರೆ ಊರೇ ಬದುಕೋಂಗಿಲ್ಲ. ಅವ್ರ ಮನೆ ಜಾಗ ಹಿಂದೆ ಇದೇ ಏನು ಅಡ್ಡ ಹಾಕೋರು ಅವ್ರ ಅಣ್ಣ ತಮ್ಮದಿರ ಹೆಸರಲ್ಲೇ ಇತ್ತು. ನಾವೇ ಆ ಊರಲ್ಲಿ ಒಂದು ಒಕ್ಲಾಗಬೇಕು, ಅವರು ಬಂದು ರಿಕ್ವೆಸ್ಟ್ ಕೇಳ್ತಾವ್ರೆ ಅನ್ನೋದಕ್ಕೆ ಆ ಮನೆ ಜಾಗನ ಬಿಡಿಸಿ ಅವ್ರಿಗೆ ಮನೆ ಕಟ್ಕೊಡಕ್ಕೆ ಇವ್ರಿಂದ ಬರ್ಸ್ಕೊಟ್ಟಿದ್ದೀವಿ. ಸ್ವಂತ ಏನು ಬರ್ಕೊಟ್ರು ಅವ್ರಿಗೆ ಈಗ ಅವರು ಒಂದು 50 ಅಡಿ ಉದ್ದಕ್ಕೆ ದಾರಿ ಬಿಟ್ಕೊಡ್ತಾ ಇಲ್ಲ. ಮತ್ತು ಗ್ರಾಮ ಎಲ್ಲ ತಿರಸ್ಕಾರ ಮಾಡ್ತಾವ್ರೆ. ಗ್ರಾಮದಲ್ಲಿ ನಿಂತಿಂತವ್ರು ಒಬ್ರು ಉಳ್ಕೊಂಡ್ರೆ ದೇಶದಲ್ಲಿ ಬದುಕಕ್ಕಾಯ್ತದ?
ಅಶಾಂತಿ.
ಅಶಾಂತಿ. ಈಗ ನಾವೆಲ್ಲ ಬಾಯಿ ಹಾಕಿದ್ರೆ ರಗಳೆ ಆಯ್ತದೆ ಅಂತ ರೈತ ಸಂಘದವ್ರು ಬಂದು ಕನ್ವಿನ್ಸ್ ಮಾಡಿದ್ರು ಒಪ್ತಾ ಇಲ್ಲ. ದಯವಿಟ್ಟು ಇದು ಮತ್ತೆ ಮುಂದೆ ಇದು ಗಲಾಟೆ ಆಗೋದಕ್ಕಿಂತ ಮುಂಚಾಗಿ ಅಧಿಕಾರಿಗಳು ಬಂದು ಮೊದಲು ಇದಕ್ಕೆ ಸೂಕ್ತ ಕ್ರಮ ವಹಿಸಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅವರೊಂದು 60-70 ಎಕರೆ ಅಣ್ಣ ತಮ್ಮದಿರದೆ ಹೊಲ ಇದೆ, ಅದು ತೋಟದೊಳಗೂ ಇಳಿಯಕ್ಕೆ ಕೊಡ್ತಾ ಇಲ್ಲ.
ಸರ್, ಇಲ್ಲೇ ಸುರಗಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ ಸರ್.
ತುಂಬ ದೌರ್ಜನ್ಯ ಮಾಡೋದು, ದರ್ಪ ಮಾಡೋದು.
ಸುರಗಳ್ಳಿ ಏರಿ ಬಂತು.
ಮತ್ತು ಸಿಟಿಯಿಂದಲೂ ಮೊನ್ನೆ ಒಂದು 10 ಕಾರ್ ಕರೆಸಿ ಯುವಕರೆಲ್ಲ ಕರ್ಕೊಬಂದು ಸಿಟಿಯಿಂದ ಗೂಂಡಾಗಳು ಕರ್ಕೊಬಂದು ಅಟ್ಯಾಕ್ ಮಾಡೋಕೆ ನೋಡಿದ್ರು.
ಗಾಡಿ ಸುರಗಳ್ಳಿಯಿಂದ ಹೋಗೋದಕ್ಕೆ ಒಂದು ಗಾಡಿ ಬಂಡಿ ದಾರಿ ಇದೆ ಸರ್.
ನಾವು ಎಲ್ಲ ಅದಕ್ಕೆ ಸಾಕ್ಷಿ ಇದ್ದೀವಿ.
ಇಲ್ಲಿ ಮಧ್ಯ ತಡೆ ಒಬ್ರು ಈಗ ನಮ್ಮನ್ನೆಲ್ಲ ಸೋಮವಾರ ಬನ್ನಿ ಸರ್, ನಾವೆಲ್ಲ ನೋಡಿ ಸರಿ ಮಾಡ್ತೀವಿ ಅಂತ ಹೇಳಿದ್ರು.
ಈಗ ರೈತ ಸಂಘದವ್ರು ಅದು ಆಗೋದು ಬೇಡ ಅಂದ್ ಬಂದರೆ ಈಗ ಅವರು ಏ ಇಲ್ಲ ಅದೇನು ಮಾಡ್ತೀರಿ ಮಾಡ್ಕೋಗಿ ಅಂತ ಅವ್ರನ್ನೂ ತಿರಸ್ಕಾರ ಮಾಡ್ತಾವ್ರೆ.
ಇವಾಗ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡವ್ರು ಸರ್, ಒಂದು 10 ಕೆಲಸ ಬರ್ಬೇಕು ಸರ್.
ಗ್ರಾಮದ ಮುಖಂಡರುಗಳು, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿರೋ ಲೀಡ್ರುಗಳ್ನು ತಿರಸ್ಕಾರ ಮಾಡ್ತಾವ್ರೆ.
ಕಾವಲು ಏರಿ ಮೇಲೆ ಬರ್ಬೇಕು ಸರ್.
ದಯವಿಟ್ಟು ಅಧಿಕಾರಿಗಳು ಬಂದಿದ್ದಕ್ಕೆ ಏನಾದ್ರು ಒಂದು ಪರಿಹಾರ ಕಂಡುಹಿಡ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಹಾಂ, ಗಾಡಿ ಬಂಡಿ.
ಸರ್, ಆಯ್ತಾ ಸರ್?
ಏನಕ್ಕೆ ಇಲ್ಲಿ ಗ್ರಾಮಸ್ಥರು ಮತ್ತು ರೈತ ಸಂಘದವರು ಎಲ್ಲರೂ ಕೂಡ ಇಲ್ಲಿ ರಸ್ತೆ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಸರ್, ನಾವು ಶುಕ್ರವಾರ ದಿನ ನಮ್ಮ ಗ್ರಾಮಸ್ಥರು, ಈ ಸುರ್ಗಳ್ಳಿ ಗ್ರಾಮಸ್ಥರು ನಮಗೆ ನಮ್ಮ ರಸ್ತೆ ಒಂದು ಸ್ವಲ್ಪ ಬಿಡಿಸ್ಕೊಡಿ, ಈ ಥರ ನಮಗೆ ತಿರುಗಾಡೋಕ್ಕೆ ಕಷ್ಟ ಆಗೈತೆ ಅಂತೇಳಿ ನಮ್ಮನ್ನು ಪತ್ರ ಮೂಲಕ, ನಮ್ಮ ಅರ್ಜಿ ಮೂಲಕ ತಿಳಿಸಿದ್ರು. ತಿಳಿಸಿದಾಗ ನಾವು ಶುಕ್ರವಾರ ಇಲ್ಲಿಗೆ ಎಲ್ಲ ಬಂದಿದ್ದೋ, ರೈತ ಸಂಘಟನೆಯವರೆಲ್ಲ ಬಂದಿದ್ದಾಗ ಅವ್ರಿಗೆ ಅವ್ರು ತಿಳಿಸಿದಂತೆ ಯಾರನ್ನು ಮಾಡೋಂಗಿಲ್ಲ ನಾವು. ಅವ್ರು ಫಸ್ಟು ಆ ಪಾರ್ಟಿಯವ್ರಿಗೆ ತಿಳಿಸ್ಬೇಕಂತೇಳಿ ಆ ವ್ಯಕ್ತಿಗೆ ತಿಳಿಸಿದಾಗ ನಾನು ಸೋಮವಾರ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ರು ನಮ್ಮ ಜೊತೆಲಿ. ಸೋಮವಾರ ಬೆಳಗ್ಗೆ ಬರ್ತೀನಿ, ನೀವೆಲ್ಲ ಬನ್ನಿ ಅಂತಂದಾಗ ನಮ್ಮ ರೈತ ಸಂಘಟನೆಯವರೆಲ್ಲ ಇವತ್ತು ಬಂದು ಅವ್ರ ವ್ಯಕ್ತಿನ ಈ ಥರ ರಸ್ತೆ ಬಿಟ್ಕೊಡಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ಒಂದು ಇಂಚು ಕೊಡಲ್ಲ, ನಾನು ಬೇರೆಯವ್ರ ಆಸ್ತಿ ಮೇಲೆ ನಡೆಯಲ್ಲ ಅಂತ ಹೇಳ್ತವ್ರೆ. ಅದಕ್ಕೋಸ್ಕರ ನಾವೇನು ಮಾಡ್ದು ಅಂತಂದ್ರೆ, ನಮ್ಮನ್ನ ಕರೆದು ಈ ಥರ ಅವಮಾನ ಮಾಡಿದ್ರಿಂದ, ರೈತ ಸಂಘಟನೆ ಕರೆದು ನೀವು ಅವಮಾನ ಮಾಡಿದಿರಿ, ಇಂಥ ಅವಮಾನಕ್ಕೆ ನಾವು ಇವತ್ತು ಇದು ಇಲ್ಲಿ ಹೆಂಗೆ ಓಡಾಡ್ತೀರಿ ನೋಡೋಣ ಅಂತ ಹೇಳ್ಬಿಟ್ಟು ಇವತ್ತು ತಡೆ ಮಾಡಿ ಇಲ್ಲಿ ಕುಂತಿದ್ದೀವಿ ಸರ್ ನಾವು.
ಇಂದು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಹೋಬಳಿ ಪಕ್ಕದ ಗ್ರಾಮದಾದ ಸುರಗಳ್ಳಿ ಗ್ರಾಮದಲ್ಲಿ ದಾರಿ ವಿಚಾರಕ್ಕೆ ನಮ್ಮ ಸಂಘಟನೆಗೆ ಶುಕ್ರವಾರ ದಿನ ಅರ್ಜಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸಂಘಟನೆಯವರು, ಗ್ರಾಮಸ್ಥರು ಎಲ್ಲರೂ ಬಂದು ಇವತ್ತು ಎಲ್ಲ ಬಂದು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋಂಥ ಕೆಲಸ ಮಾಡಿದ್ದೀವಿ. ಇವತ್ತು ಅವ್ರ ಜಮೀನು ಇವ್ರ ಜಮೀನುಗಳ ಮಧ್ಯದಲ್ಲಿ ಇದ್ದರೂ ಸಹ ಅವ್ರಿಗೆ ತಿರುಗಾಡ್ಲಿಕ್ಕೆ ತೊಂದರೆ ಕೊಡ್ತಾ ಇರೋದ್ರಿಂದ ಇವಾಗ ಅವ್ರಿಗೆ ತೊಂದರೆ ಕೊಡ್ಲಿಕ್ಕೆ ಅನ್ಬಿಟ್ಟು ಈಗ ಅವ್ರ ಜಮೀನಲ್ಲಿ ಅವರು, ನಾವು ನಮ್ಮ ಜಮೀನಲ್ಲೇ ಹೋಗ್ತೀವಿ, ಬೇರೆ ಜಮೀನಲ್ಲಿ ನಾವು ಹೋಗಲ್ಲ ಅನ್ನೋ ಹೊತ್ತಿಗೆ ಅವ್ರು ಏನು ಮಾಡೋರು ಅಂದರೆ ಪಕ್ಕದ ಜಮೀನವ್ರು ಬಂದ್ಬಿಟ್ಟು ತಡೆಗಟ್ಟವ್ರು ಅವ್ರಿಗೆ. ಹಾಗಾಗಿ ನಾವೇನು ಕೇಳ್ಕೊತಾ ಇದ್ದೀವಿ, ನಾವು ಬಂದ್ಬಿಟ್ಟು ಸಂಘಟನೆಯವ್ರು ಕರೆಸ್ಬಿಟ್ಟು ಅವಮಾನ ಮಾಡೋಂಥ ಕೆಲಸ ಮಾಡಿದ್ದಾರೆ ಇವತ್ತು. ಎಲ್ಲ ನಮ್ಮ ಸಂಘಟನೆಗೆ ಮಾತ್ರ ಅಲ್ಲ, ಗ್ರಾಮಸ್ಥರಿಗೂ ಅವಮಾನ ಆಗೋ ರೀತಿಯಲ್ಲಿ ಸಾವಿರಾರು ಜನ ತಿರುಗಾಡಂತೆ ದಾರಿಗೆ ಇವತ್ತು ಮುಳ್ಳಾಗಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನೇರವಾಗಿ ನಾವು ರೈತ ಸಂಘಟನೆ ಹಾಗೂ ಗ್ರಾಮಸ್ಥರ ಮುಖಾಂತರ ನಾವು ಕೇಳ್ಕೊತಾ ಇದ್ದೀರಿ ಅಂದ್ರೆ ಅವ್ರಿಗೆ ಏನಿದೆ ದಾರಿ, ಈಗ ಇಲ್ಲಿ ಗಾಡಿ ಬಂಡಿ ಅನ್ಬಿಟ್ಟು ಪಕ್ಕದಲ್ಲಿತ್ತು, ಅಡಂಗಳಿಂದ ಸುರ್ಗಳಿಗೆ ಹೋಗೋಕೆ ಗಾಡಿ ಬಂಡಿ ಅನ್ಬಿಟ್ಟು ದಾರಿ ಇದೆ. ಆದ್ರೆ ಇಲ್ಲೇ ಅನ್ಬಿಟ್ಟು ನಕ್ಷೆಯಲ್ಲಿ ತೋರಿಸಿಲ್ಲ ಅದನ್ನ ಇವಾಗ. ಹಾಗಾಗಿ ಇದನ್ನ ನಕ್ಷೆಯಲ್ಲಿ ಇರೋಂಥದ್ದು ನಾವು ಏನೀಗ ತಿರುಗಾಡ್ತಾ ಇದ್ದೋ ಅದೇ ದಾರಿ ಬೇಕು ಅನ್ಬಿಟ್ಟು ನಾವು ಗ್ರಾಮಸ್ಥರು ಹಾಗೂ ನಮ್ಮ ಸಂಘಟನೆಯವರು ಎಲ್ಲರೂ ಕೇಳ್ಕೊತಾ, ಆಮೇಲೆ ಮುಂದಕ್ಕೆ ಇಲ್ಲಿ ಅಕ್ಕಪಕ್ಕ ಆ ಜಾಗದಿಂದ ಹೆಚ್ಚು ಕಡಿಮೆ ಒಂದು 60ರಿಂದ 70 ಒಕ್ಲ ಕುಟುಂಬಕ್ಕೆ ಒಂದು 200ರಿಂದ 250 ಎಕರೆ ಜಮೀನಿಗೆ ತಿರುಗಾಡ್ಲಿಕ್ಕೆ, ದನ ಕರುಗಳು ತಗೊಂಡು ಹೋಗ್ಲಿಕ್ಕೆ, ಗಾಡಿಗಳು ತಗೊಂಡೋಗಿ ಮತ್ತೆ ಟ್ರ್ಯಾಕ್ಟರ್ಗಳು ತಗೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಜಾಗ ಇವತ್ತು ತಡೆಗಟ್ಕೊಂಡು ಇವತ್ತು ಕೂತಿದ್ದಾರೆ. ಹಾಗಾಗಿ ಗ್ರಾಮಸ್ಥರು ಹಾಗೂ ಸಂಘಟನೆಯವರು ಎಲ್ಲ ಕೂತ್ಕೊಂಡು ಇವತ್ತು ಇಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ನೀವು ಬಂದು
ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇದ್ರು ಕೂಡಲವಾಗಿ ಇಮ್ಮಿಡಿಯೇಟ್ಲಾಗಿ ಇಲ್ಲಿಗೆ ಬರ್ಬೇಕು.
ಬಂದು ಇವತ್ತೇ ಬಂದು ನಮಗೆ ತೀರ್ಮಾನ ಮಾಡ್ಕೊ.
ಇಲ್ಲಿ ನೂರಾರು ಜನಕ್ಕೆ ಬಂದು ಇಲ್ಲಿ ಏನ್ ದಾರಿ ತಿರುಗಾಡಂತ ದಾರಿ ಇತ್ತು ಆ ದಾರಿನ ನಕ್ಷೆ ಕೂರಿಸ್ಬೇಕು. ಈಗ ತಹಸೀಲ್ದಾರ್ ಅವ್ರಿಗೂ ಈಗ ಮನವಿ ಮಾಡ್ತಾ ಇದೀವಿ, ಫೋನ್ ಮಾಡ್ತಾ ಇದೀವಿ ಈಗ. ಹಾಗೆ ಇಲ್ಲಿ ಸಂಬಂಧಪಟ್ಟ VA ಮತ್ತೆ RI ಇಲ್ಲಿಗೆ ಸ್ಥಳಕ್ಕೆ ಹೋಗಿ ಬರ್ಬೇಕು, ಬಂದು ಏನದೇ ನಕ್ಷೆ ಕೂರಿಸ್ಬೇಕು. ಸರ್ವೆ ಡಿಪಾರ್ಟ್ಮೆಂಟ್ಗೂ ಈಗ ತಕ್ಷಣ ಈಗ ಫೋನ್ ಮಾಡ್ತಾ ಇದೀವಿ, ಹಾಗೆ ಮಾಧ್ಯಮದವ್ರಿಗೂ ಈಗ ಫೋನ್ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮಾಧ್ಯಮ ಸ್ನೇಹಿತರು ಮತ್ತೆ ಏನು ಗೌರ್ಮೆಂಟ್ ಆಫೀಸಲ್ಲಿ ಏನಿದ್ದೀರಿ ಇವರೆಲ್ಲ ಬಂದು ನೂರಾರು ಜನ ತಿರುಗಾಡಂತ ದಾರಿಗೆ ಒಂದು ಮುಳ್ಳಾಗಿದ್ದಾರೆ. ಆ ದಾರಿನ ಬುಡಿಸ್ಕೊಡ್ಬೇಕು ಅಂದ್ಬಿಟ್ಟು ತಮ್ಮಲ್ಲಿ ವಿಶೇಷವಾಗಿ ಕೇಳ್ಕೊತಾ ಇವೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲಿ ಹಿಂದಕ್ಕೂ ಹೋಗ್ಬಾರ್ದು, ಮುಂದಕ್ಕೂ ಹೋಗ್ಬಾರ್ದು. ಹಂಗಾಟಕ್ಕೆ ಹೇಳ್ತೀನಿ. JCB ಹೊಡ್ಸ್ರಿ ಫಸ್ಟ್, JCB ತಮ್ಮಂದಿ JCB ಹೊಡ್ಸ್ರಿ.
ಆಗ್ಬಿಡ್ರೇನೋ ಇಲ್ದೇನೋ ಆಯ್ತಲ್ಲ.
ನಾನು ನಿಮಗೆಲ್ಲ ಭಾರಿ ಗೌರವ ಕೊಡ್ತಾನೆ ಅನ್ಸಿದ್ದೆ.
ನೀವು ನಿಮ್ಮೊಬ್ಬರಿಗಲ್ಲ,
ನೂರಾರು ಜನಕ್ಕೆ ಅನುಕೂಲ, ನೀವು ಒಬ್ರಿಗೆ ಅಲ್ಲ, ನೀವು ಅನುಕೂಲ ಮಾಡಕ್ ನೂರಾರು ಜನಕ್ಕೆ ಅನುಕೂಲ ಮಾಡ್ಬೇಡ್ರಿ ನೀವು.
ಒಬ್ಬರಿಗಲ್ಲ, ನೂರಾರು ಜನಕ್ಕೆ ಅನುಕೂಲ ಮಾಡ್ರಿ ಫಸ್ಟ್. ಹಳೆ ರೋಡ್ ತಿರ್ಗಾಡ್ಕೊಬಿಟ್ಟು JCB ತಗೊಂಡ್ಬಂದು ರೋಡೇ ಬಿಡ್ರಿ, ಅವ್ರು ಮಾಡ್ಕೊಂಡು ಬಿಡಿ ಅಲ್ಲಿ.
ಹಳೆ ರೋಡು ಏನದೆ ಅದು ಹಾಕ್ಬಿಡ್ಬೇಡ್ರಿ ನೀವು. ನಾವು ಕೇಳ್ತಾ ಇರೋದು ಅನ್ಯಾಯ ಆಯ್ತಾ ಇದೆ ಇಲ್ಲಿ.
ನೀವೆಲ್ಲ ಹೋಯ್ತೀರಿ?
ಮತ್ತೆ ನೀವೆಲ್ಲ ಹೋಗ್ತೀರಿ? ಇನ್ನೊಬ್ರ ಜಮೀನ್ ಮೇಲೆ ನೀವು ಹೋಗ್ಬೇಡಿ. ಹಳೆ ರೋಡು ನೀವು ಏನ್ ಕೊಡ್ತಿದ್ರೆ ಅಲ್ಲಿ ತಿರ್ಗಾಡ್ಬಿಡಿ.
ಕೆಳಗಡೆ
ಇನ್ನು ನೀವ್ಯಾರು ನಿಮ್ಮದು ಬಿಟ್ರೆ ಮತ್ತೆ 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 ಇಲ್ಲ ಇಲ್ಲ ರೋಡ್
ಯಾರ್ದು? ನೂರಾರು ಜನಕ್ಕೆ
ನೀವು ತಿರ್ಗಬೇಡಿ ಮತ್ತೆ. ನೀವು ನೀವು ತಿರ್ಗಾಡ್ಬೇಡಿ, ನೀವು ಎಲ್ಲೂ ಹೋಗ್ಬೇಡಿ ಕರ್ರಿ, ನೀವು ಎಲ್ಲೂ ಹೋಗ್ಬೇಡಿ.
ಬೇಡ ಬಿಡಿ, ನೀವು ಎಲ್ಲೂ ಹೋಗ್ಬೇಡಿ ಅಷ್ಟೇ.
ಅವ್ರು ಏನ್ ಹೇಳಿದ್ರು ಪೊಲೀಸರು? ಏನ್ ಹೇಳಿದ್ರು? ನೀವು ಮಾಡ್ತಾರೋ ತಪ್ಪು, ಅವ್ರು ಕೇಳ್ತಾರೋ ಸರಿ ಇದೆ ಅಂದ್ರು.
ಮತ್ತೆ ಮತ್ತೆ ಅಲ್ಲ, ಅವರು ನಮ್ಮ ಪೊಲೀಸರು ಹೇಳ್ಬಿಡ್ಲಿ, ನಾವು ಅನ್ಯಾಯ ಮಾಡ್ತಾ ಇದೀವಿ ಇಲ್ಲ ಅದು ದರೋಡೆ ಮಾಡ್ತಾ ಇದೀವಿ ಅಂತ.
ಸಾಕಲ್ವಾ? ಅಷ್ಟೇ ಸಾಕು ನಮ್ಗೆ. ಸ್ವಂತ ನಮ್ಮನೆ ತಗೊಂಡೋಗ್ ಮಾಡ್ತಾವ.
ಏನ್ ನಾವು ಸ್ವಂತ ನಮ್ಮನೆ ನಾವೇನು ತಗೊಂಡು ಹೋಗಕ್ಕೆ ನಾವು ಮಾಡ್ತಾ ಇಲ್ಲ ಇಲ್ಲಿ.
ಏನ್ ತಮಾಷೆ ಆಡ್ತಾ ಇದ್ದೀರಾ ನೀವು? ಎಲ್ಲಿ ಕರ್ಕೊಂಡ್ಬರ್ತೀರಿ?
ಯಾರಿಗೂ ಅನ್ಯಾಯ ಮಾಡಕ್ಕೆ ನಾವು ರೂಲ್ ಇದಿಲ್ಲ, ಅನ್ಯಾಯ ಅಂತೂ ಹೋಗಲ್ಲ, ಒಳ್ಳೇದ್ ಮಾಡಕ್ ಬರ್ತಾ ಇದೀವಿ ನಾವು.
ಅವ್ರು ಬಂದ್ಬಿಟ್ಟು ನಮ್ಮ ಸರ್ಕಾರದಿಂದ ಆದೇಶ ಕೊಟ್ಟಿಲ್ಲ ಅಂದ್ಬಿಟ್ಟು ಹೇಳ್ಬಿಡ್ಲಿ ಇಲ್ಲಿ ಬಂದು.
ಇಲ್ಲಿ ಹೇಳ್ಬಿಡ್ಲಿ ಬೇಕಾರ.
ಇಲ್ಲ ಸರ್, ಅಲ್ಲಿಗೆ ಬರಲ್ಲ, ಎಲ್ಲಿಗೂ ಬರಲ್ಲ.
ನಾವು ಅಲ್ಲಿಗೆ ಹೋಗಲ್ಲ ಸರ್, ದಯವಿಟ್ಟು ಇಲ್ಲಿಗೆ ಬರ್ಬೇಕು ಅವರು.
ಯಾಕೆ ಅಂದ್ರೆ ಈ ಜಾಗಕ್ಕೆ ಸಂಘಟನೆ ಅವ್ರು ಕರೆದ್ಬಿಟ್ಟು ಅವಮಾನ ಮಾಡಿರೋದು ಇವಾಗ.
ಮತ್ತೆ
ನಾವು ಅನ್ಯಾಯ ಮಾಡಿದೀವಿ ಅಂತಂದ್ರೆ
ನಾವು
ಅವ್ರು ನಾವು ಅಲ್ಲಿಗೆ ಬರಕಲ್ಲ, ನಾವು ಇಲ್ಲಿಗೆ ಬರ್ಬೇಕು ಅವರು.
ಸಾಹೇಬ್ರು ಬಂದು ಹೇಳ್ಬಿಡಿ ಸರ್.
ಅವರೇ ಬರ್ಲಿ, ಅವ್ರು ಯಾರವ್ರೆ ಯಾರಿದ್ರು ಬರ್ಲಿ ಇಲ್ಲಿ.
ಯಾರಿಗೆ ಅನ್ಯಾಯ ಮಾಡಿದೀವಿ ತೋರ್ಸ್ಬಿಡಿ ಸರ್.
300-400 ಎಕರೆ ಜಮೀನಿದೆ.
ಸಾಹೇಬ್ರು ಬಂದ್ಬಿಟ್ಟು ನೋಡ್ಬಿಡ್ಲಿ, ಜಾಗನೇ ನೋಡ್ಬಿಡ್ಲಿ.
ಈಗ ಸುರುಗಳಿಂದ ಬಂದು ಜನಗಳೆಲ್ಲ ಬಂದ್ಬಿಟ್ಟು ಬೆಳೆಯನ್ನ ಅವ್ರು ಬೆಳೆ ಬೇಯಿಸ್ಬೇಕಂದ್ರೆ ಅವ್ರು ಆಗಿರೋಂಥ ಬೆಳೆಗಳನ್ನ ಅವ್ರು ಕುಯ್ಲ್ ಮಾಡ್ಬೇಕಂದ್ರೆ ಅವ್ರ ದಾರಿ ಇದ್ದೇ ಇರೋದು ಇಲ್ಲಿಂದ.
ಈಗ ನಾವೆಲ್ಲ ಎಕ್ಸ್ಟ್ರಾ ದಾರಿ ಬಿಡಿ ಅಂತ ಹೇಳ್ತಾ ಹೋಗ್ಬೇಕಾದ್ರೆ ಇದ್ ಮಾಡ್ಲಿಲ್ಲ. ನಾವ್ ಇರೋ ದಾರಿನ ಬಿಡಿ ಅಂತ ನಾವ್ ಹೇಳ್ತಾ ಇದೀವಿ ಅಷ್ಟೇ. ಮತ್ತೆ ಇವ್ರು ಇರೋ ದಾರಿನ
ಒಬ್ಬರಿಗೆ ಅನುಕೂಲ ಅಲ್ಲ, ನೂರಾರು ಜನಕ್ಕೆ ಅನುಕೂಲ ಇದೆ.
ಬೆಳೆ ಮಾಡ್ಕೊಂಡು
ಈಗ ಆಲ್ರೆಡಿ ದಾರಿ ಇದ್ಮೇಲೆ ಇಲ್ಲಿ ಡಕ್ ಹಾಕ್ಬಿಟ್ಟು ಆಲ್ರೆಡಿ ಸರ್ಕಾರದಿಂದ ಮಾಡಿರೋದು.
ಮತ್ತೆ
ಊರ್ ಜನ ಮಾಡಿಲ್ಲ, ಊರ್ ಜನಗಳೆಲ್ಲ ಮಾಡಿಲ್ಲ ಇದು. ಡಕ್ ಹಾಕ್ಬಿಟ್ಟು
ಅವ್ರಿಗೆ
ನಾವು ಸರ್ ಅನ್ಯಾಯ ಅಂತ ಹೋಗಲ್ಲ ಸರ್, ಅವ್ರೊಬ್ಬರು ಕೇಳ್ತಾರೆ, ನಾವು ಅಂತೂ ಬಿಡ್ತಾ ಇಲ್ಲ. ಅವ್ರಿಗೆ ಬೇಕಾದ್ರೆ ಹೇಳ್ಬಿಡಿ ನೇರವಾಗಿ.
ಬೇಕಾದ್ರೆ ನಡ್ಕೊಂಡು ಹೋಗ್ಲಿ ಬಿಡಿ ಅವ್ರು ಬೇಕಾದ್ರೆ.
ಹೇಳಿ ಹೇಳಿ.
ಆ ರೈತರಿಗಾರ ಒಂದ್ ಮಾತು ಬಿಡ್ಸಿಡಿದ್ದೀರಾ ನೀವು?
ಯಾರಿಗೆ? ಯಾರಿಗೆ?
ಆ ರೈತರಿಗೆ ಏ ಬಿಡಪ್ಪ, ರೈತರಿಗೆ ತಾನೇ ಬಿಡ್ತೀವಿ, ಒಂಚೂರು ಬಿಟ್ಕೊಡಪ್ಪ ಅಂತ ಹೇಳೋದಲ್ವಾ?
ನೀವು ಒಂದೇ ಮಿನಿಟ್.
ನಮ್ಮ ಎದುರುಗಡೆ ಬರ್ತಾರೆ.
ಇಲ್ಲ, ಈ ಪ್ರಾಬ್ಲಮ್ ನ ನೀವು ಈಗ ನೋಡಿದೀರಾ. ನಾವು ಮೊದ್ಲಿಂದನೂ ಅವ್ರ ಹತ್ರ ಮಾತಾಡಿದೀನಿ, ಎಲ್ಲ ಹೇಳಿದೀನಿ.
ಯಾರು ಗೊತ್ತು ಸಾಹೇಬ್ರೆ ನೀವು ಮಾತಾಡಿರೋದು? ನೀವು ಮಾತಾಡೋದು ಯಾರು ಗೊತ್ತೇಳಿ?
ಇವಾಗ ಇದರಲ್ಲಿ ನಾನು ಇಂಟರ್ಫಿಯರ್ ಆಗಕ್ ಆಗಲ್ಲ ಸರ್.
ಸರ್, ಆಗ ಕಾಲ ಮಂದಿ ಬರ್ಕೊಡು ಸರ್.
ಬರ್ಕುಡ್ದು ಕರ್ದು ಕರ್ದವ್ರು ಯಾರು ಹೇಳಿ?
ನೀವು ಬರೋಂಗಿಲ್ಲ. ನೀವು ಬರುವಂಗಿಲ್ಲ ಅಂದೆ.
ರೈತರು ಕರ್ದಿದ್ದಾರೆ.
ನೀವು ಬರುವಂಗಿಲ್ಲ ಸರ್.
ಮೊದಲು ನೋಡಿ.
ನೀವು ಬರುವಂಗಿಲ್ಲ ನೀವು.
ಕರ್ದು ರೆಸ್ಪೆಕ್ಟ್ ಕೊಟ್ಟು ಬಂದಿದೀವಿ ನಾವು. ಅಂದ್ರೆ
ಸರ್, ನೀವು ನಾನು ನಿಮ್ಗೆ ಅರ್ಜಿ ಕೊಟ್ಟಿದ್ದೀರಾ?
ಅಲ್ಲ, ಈಗ ಒಂದ್ ಮಾತು ಹೇಳಿ.
ಆಪೋಸಿಟ್ ಪಾರ್ಟಿ ಕೊಟ್ಟಿದ್ದೀರಾ?
ಅಲ್ಲ, ಇದನ್ನ ಮಾತು ನೀವು ನಮ್ಗೆ ಹೇಳ್ತಾ ಇದ್ದೀರಾ. ನೀವು ತಹಸೀಲ್ದಾರ್ ಹತ್ರ ಹೇಳಿ.
ತಹಸೀಲ್ದಾರ್ ಮಾತಾಡ್ತೀನಿ ಬಿಡಿ.
ಅವ್ರ ಹತ್ರ ಮಾತಾಡಿದ್ ನಮ್ಗಷ್ಟೇ ಅಧಿಕಾರನೇ ಇಲ್ಲ ಅದು.
ಮಾತಾಡ್ತೀನಿ ಬಿಡಿ ಸರ್. ಈಗ ಅವ್ರು ಬಂದಿರಲ್ಲ, ಅವ್ರು ಬಂದು ನಮಗೆ ಬರಲ್ಲ ಅಂತ
ಇಲ್ಲ, ಅವ್ರು ಹೇಳಿರೋದು ಏನ್ ಗೊತ್ತಾ? ಪ್ರೈವೇಟ್ ಲ್ಯಾಂಡ್
ಇದನ್ನ ಈಗ ಇರಿ, ಇರಿ, ಒಂದ್ ನಿಮಿಷ ಇರಿ.
ನಾವು
ಕೋರ್ಟ್ಗೆ ಹಾಕೊಳ್ಳೋಕೆ
ನಾವು ಇಲ್ಲಿಗೆ ಈಗ ಕೂತ್ಕೋತಾ ಇದೀವಿ ಅಂದ್ಮೇಲೆ
ನೀವೇನಪ್ಪ ಅಂತಂದ್ರೆ ಅದೇನೋ ಕೊಳ್ಳಿಲ್ಲ, ಅದೇನೋ ಇದಾಗುತ್ತೆ, ಕೊಳ್ಳಿಲ್ ಮುರಿಲ್ಲ ಅಂತ ಹೇಳ್ಬಿಟ್ಟು ಕೋರ್ಟ್ ಹೋಗಿರ್ತೀರಿ.
ಬಂದಿದ್ದೀವಿ, ಯಾಕೆ ಬಂದಿದ್ದೀವಿ?
ಒಂದ್ ಇಲ್ಲಿಂದ ಇಷ್ಟಾಗಲ್ಲ ದಾರಿ ಬಿಟ್ಕೊಡುತ್ತೆ ಕೋರ್ಟ್.
ಬಿಡಿ ಸರ್, ಯಾಕೆ
ಅಲ್ಲ ಸರ್, ಸ್ವಲ್ಪ ಸಣ್ಣ ದಿಮಾಕಿಂದ ಯೋಚ್ನೆ ಮಾಡಿ.
ಮುಂದೆ ಕೊಟ್ಟಿದ್ನಾ ಅವನು ಅಂತ ಅವನು ಮಾತಾಡ್ತಾನೆ.
ಯಾವ ದಾರಿಲಿ ಬರ್ತಾರೆ?
ಗ್ರಾಮದವ್ರಿಗೆಲ್ಲ ಫೋನ್ ಮಾಡ್ಬಿಡಪ್ಪ, ಬರ್ಲಿ. ಏ ಅಪ್ಪ, ಗ್ರಾಮದವ್ರಿಗೆಲ್ಲ ಹೇಳ್ರಪ್ಪ, ಬರ್ಲಿ. ಏ ಗೌಡ್ರೆ, ಗೌಡ್ರೆ, ಅವ್ರು ಬೇರೆ ಅವ್ರು. ನಮ್ಮ ಸುಬ್ರಣ್ಣ ಅವರೆಲ್ಲ ಬರಬೇಕು. ಗ್ರಾಮದವ್ರು ಬಂದು ಬಿಡಕ್ಕೆ.
50-60 ವರ್ಷದಿಂದ ಏನ್ ತಿರ್ಗಾಡ್ತಾ ಇದ್ರೆ ಅಲ್ಲಿ ತಿರ್ಗಾಡಿ.
ಗಲಾಟೆ ಗಲಾಟೆ ಮಾಡೋದು ಬೇಡ.
ಧೀರಜ ಬಂದಿತ್ತನ್ಕಲ್ಲ.
ಫೋನ್ ಮಾಡ್ತೀವಿ, ಓನರ್ ಅವರಲ್ಲ.